ಹೇಳಿದರೂ ಸಾಲದು. ಅಂದ ಹಾಗೆ ನಿಮ್ಮ ಹೆಸರೇನು?
ಚೇಚೆ, ಅಂತ ಮಾತುಗಳು ಆಡಬೇಡಿ. ನಾನೊಬ್ಬ ಸಾಧಾರಣವಾದ ಮನುಷ್ಯ. ನನ್ನನ್ನು ಆ ದೇವರಿಗೆ ಹೋಲಿಸಬೇಡಿ. ನನ್ನ ಹೆಸರು ವಸಂತ್. ನೀವೇಕೆ ನರಹಂತಕನ ಕೈಗೆ ಸಿಕ್ಕಿದ್ದೀರಿ?
ಒಂಟಿ ಹಾದಿ ಸಿಕ್ಕ ಹೆಣ್ಣು ಮಕ್ಕಳನ್ನ ಈ ಕಾಮುಕರು ಬಿಡುತ್ತಾರ? ಅಂದ ಹಾಗೆ ನೀವು ಯಾರನ್ನಾದರೂ ಪ್ರೀತಿ ಮಾಡುತ್ತಿದ್ದೀರಾ?
ಏಕೆ ಈ ರೀತಿ ಕೇಳುತ್ತಿರುವಿರಿ? ನನಗೂ ಯಾರನ್ನಾದರೂ ಪ್ರೀತಿ ಮಾಡಬೇಕೆಂಬ ಹಂಬಲ ಇದೆ. ಆದರೆ ಆ ಯೋಗ್ಯತೆ ನನ್ನ ಹಣೆ ಬರದಲ್ಲಿ ಬರದಿಲ್ಲ ಆ ದೇವರು.
ನೀವು ಒಪ್ಪಿದರೆ ನಿಮ್ಮನ್ನ ನಾನು ಪ್ರೀತಿಸಬಹುದೇ?
ನೋಡು ಸವಿತಾ, ನಾನು ಪ್ರೀತಿಸುವ ಪ್ರೇಯಸಿಯನ್ನು ಹೂವಿನಂತೆ ನೋಡಿಕೊಳ್ಳುವ ಯೋಗ್ಯತೆ ನನಗಿಲ್ಲ. ಮುಂತಾಜಳನ್ನು ಪ್ರೀತಿಸಿದ ಶಹಜಹಾನ್ ಮಹಾ ತಾಜ್ಮಹಲ್ ಕಟ್ಟಿಸಿದ. ಆದರೆ ನೀನು ನನ್ನನ್ನು ಪ್ರೀತಿಸಿದರೆ ಮಹಾ ತಾಜ್ಮಹಲ್ ಕಟ್ಟಿಸಲಾರೆ. ಪ್ರೀತಿ ಗಿಡದ ಹಾಗೆ, ಪ್ರೇಯಸಿ ಹೂವಿನ ಹಾಗೆ. ಗಿಡ ಬಾಡುವುದಿಲ್ಲ, ಆದರೆ ಹೂವು ಬಾಡಿ ಹೋಗುತ್ತೆ. ಹಾಗೂ ನೋವಾಗೋದು ಹೂವಿನ ಗಿಡ ಕಲ್ಲವೇ ಸವಿತಾ?
ನೋಡಿ, ಪ್ರೀತಿಸೋದ್ರೆಲ್ಲ ತಾಜ್ ಮಹಲ್ ಕಟ್ಟುವುದಕ್ಕಾಗುವುದಿಲ್ಲ. ನೀವು ನಿಮ್ಮ ಪ್ರೀತಿಯಿಂದ ನನಗೆ ತಾಜ್ ಮಹಲ್ ಕಟ್ಟಿದರೆ ಅಷ್ಟೇ ಸಾಕು.
ಸವಿತಾ, ನ ಸವಿತಾ, ನಗು ನಗುತ್ತಾರಿರುವ ಹೂ ಪಲ್ಲಕ್ಕಿ ಏರಬೇಕು ವಿನಃ ನಿನ್ನಂತಹ ಪರದೇಶ ಹೃದಯದ ಬಳ್ಳಿಯಲ್ಲಿ ಅರಳಿ ಬಾಡುವ ಹೂವಿನಂತಾಗಬಾರದು. ನೀನು ಈ ಬಡವನ ಜೀವನವನ್ನು ಬಯಸಬೇಡ ಸವಿತಾ. ನೀನು ಹೂವಿನಂತೆಯೇ ನಗುತ್ತಿರಬೇಕಾದವಳು. ಪ್ರತಿನಿತ್ಯ ಚಂದ್ರನ ಬೆಳದಿಂಗಳುಗಳಲ್ಲಿ ನಲಿದಾಡಬೇಕಾದವಳು. ಹೊಂಗಿರಣಗಳನ್ನು ನೋಡಿ ನವಿಲಿನಂತೆ ಕುಣಿದಾಡಬೇಕಾದವಳು. ನೀನು ನನ್ನನ್ನು ಪ್ರೀತಿಸಿದರೆ ಸಂತೋಷವಾಗಿರಲಾಗುವುದಿಲ್ಲ ಸವಿತಾ, ಆಗುವುದಿಲ್ಲ.
ನೋಡಿ, ಹೂ ಪಲ್ಲಕ್ಕಿಯ ಮೇಲಿದ್ದರೂ ಬಾಡುತ್ತದೆ, ಹಣದ ಮೇಲಿದ್ದರೂ ಬಾಡುತ್ತದೆ. ನಾನು ನಿಮ್ಮನ್ನ ನಿಜವಾಗಿಯೂ ಪ್ರೀತಿಸುತ್ತಿದ್ದೇನೆ. ನೀವು ನಡೆಯುವ ಹಾದಿ ಮುಳ್ಳಿನ ಹಾದಿಯಾದರೂ ನಿಮ್ಮ ಜೊತೆಯಲ್ಲೇ ಬರುತ್ತೇನೆ.
ಸವಿತಾ, ತಂಗಾಳಿಯಲ್ಲಿ ಹೃದಯ ಸೇರುವೆ. ನನ್ನ ಉಸಿರಿನಲ್ಲಿ ನಿನ್ನ ಪ್ರೀತಿಯ ಹೆಸರು ಬರೆದಿರುವೆ. ಪ್ರೀತಿಯ ನಗು ಕಾಣದ ಹೂಗಳಿಗೆ ಹೂನಗೆಯನ್ನು ಸೂಸುವೆ. ನನ್ನ ಮನದ ಮಲ್ಲಿಗೆ ಮೊಗ್ಗನ್ನು ನಿನ್ನ ಮೃದುವಾದ ನುಡಿಗಳಿಗೆ ಅರಳಿಸುವೆ. ಮಲ್ಲಿಗೆಯ ಮನದಲ್ಲಿ ಜೇನಾಗಿರುವೆ. ಹೂವರಳಲು ಗಿಡವಾಗಿರಬೇಕು. ಕೋಗಿಲೆ ಹಿಂಪಾದ ಕೋಗಿಲೆಗೆ ಧ್ವನಿ ಬರಲು ವಸಂತ ಮೂಡಿರಬೇಕು. ಹೃದಯದ ಪ್ರೀತಿ ಚೆಲುವಮ್ಮಲು ಪ್ರಿಯತಮಳಾಗಿರಬೇಕು. ಈ ನನ್ನ ಹೃದಯ ನಿನ್ನದೇ ಸವಿತಾ.
ನಿಮ್ಮ ಪ್ರೀತಿ ನಾನು ಪಡುತ್ತೇನೆ ಎಂದು ಕನಸು ಮನಸ್ಸಲ್ಲೂ ಅಂದಿಕೊಂಡಿರಲಿಲ್ಲ ವಸಂತ್.
ಸೂರ್ಯನ ಸ್ಪರ್ಶ ಕಿರಣ ಸೋಕಿದರೆ ಮುದುಡಿದ ತಾವರಿಯು ಹೊರಳಿ ಪರಿಮಳದ ನಗುವನ್ನೇ ಚೆಲ್ಲುತ್ತದೆ ಎಂದರೆ ಈಗ ನಿನ್ನ ಪ್ರೀತಿಯ ಹೃದಯದಲ್ಲಿ ಸವಿಜೇನಾಗಿದೆ ಸವಿತಾ. ನನ್ನ ಪ್ರೀತಿ ನಿನ್ನಲ್ಲಿ ಹೂವಾಗಿರಲಿ, ಬಾಡದೆ ನಗುತ್ತಿರಲಿ, ಸಂತೋಷದ ಹೊಲುಮೆ ತುಂಬಿರಲಿ ಸವಿತಾ, ಹರ್ಷದ ಆನಂದ ತುಂಬಿರಲಿ.
ನಿಮ್ಮಂತಹ ಸದ್ಗುಣವಂತನ ಪಡೆಯುವುದೇ ನಾನು.
ನಾನೇ ಧನ್ಯಳಾಗಿದ್ದೇನೆ.
ಹೋ ನನ್ನ ಹೃದಯದ ಗೆಳತಿ, ಈ ವಸಂತನ ಬಾಳಿಗೆ ನೀನೇ ದಿವ್ಯ ಜ್ಯೋತಿ. ಮನಸ್ಸಿನ ಸಂತೋಷಕ್ಕಿಲ್ಲ ಹೀಗಿನ ಮಿತಿ, ನಿನಗಾಗಿ ಅಂಕಿತ ಈ ನನ್ನ ಪ್ರೀತಿ. ಇದೇ ಖುಷಿಯಲ್ಲಿ ನನ್ನನ್ನು ನರ್ತಿಸಿ ನನ್ನ ಮನವನ್ನು ತಣಿಸುವಂತೆ ಬಾಸತಿ ಬಾ.